Hi friends, welcome to Sahana Kairuchi.
Hi friends,
Mummy, ಏನು ಮಾಡತ್ತೀವಿ ನಾವು ಇವತ್ತು?
ಹ್ಞೂ ಇವತ್ತು ನೋಡಪ್ಪ chicken masala ಮಾಡತ್ತೀನಿ, dhaba style chicken masala, Chicken masala ಮಾಡತ್ತೀನಿ.
Dhaba style chicken masala. ಹಾಂ
ಅದಕ್ಕೆ ಏನೇನು ಬೇಕು ಅದು ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ.
ಬಾಯ್ ಮಮ್ಮಿ, ಇದು ಮಾಡಕ್ಕೆ ಎಷ್ಟು ಕೆಜಿ chicken ಬೇಕು?
ಹ್ಞೂ ಅರ್ಧ ಕೆ ಜಿ ಪಾ ಅದು.
ಅರ್ಧ ಕೆ ಜಿ ಬೇಕು ಮಮ್ಮಿ ಇದಕ್ಕೆ?
ಹ್ಞೂ ಅರ್ಧ ಕೆ ಜಿ chicken ತೊಗೊ ತೊಗೊಂಡೇನೆ, ಸ್ವಚ್ಛಾಗಿ ಎರಡು ನೀರಲ್ಲಿ ತೊಳೆದು ಇಟ್ಕೊಂಡೇನೆ ನೋಡಿ ಇದನ್ನು. ಮುನ್ನ ನೋಡಪ್ಪ, ಈಗ chicken ಅಂತ ತೊಳೆದು ತೊಗೊಂಬಂದೆ ನಾನು.
ಹ್ಞೂ ಹ್ಞೂ
ಈಗ ಅದಕ್ಕೆ ಮಸಾಲೆ ಹಚ್ಕೊಂಬಿಡೋಣ.
ಹಾಂ
ಮಸಾಲೆ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ.
ಹ್ಞೂ
ಆಮ್ಯಾಗ ಅರ್ಶಿನ ಅರ್ಧ ಸ್ಪೂನ್ ಅಷ್ಟು,
ಹ್ಞೂ
ಅಚ್ಚ ಖಾರದ ಪುಡಿ ಹ್ಞೂ ಒಂದು ಸ್ಪೂನ್ ಅಷ್ಟು.
ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಮ್ಯಾಗ ಸ್ವಲ್ಪ ಬೇಕಂದ್ರೆ.
ಹ್ಞೂ ಆಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದೂವರೆ ಸ್ಪೂನ್ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕೊಳತ್ತೇನೆ.
ಹಾಂ, ಹೋಮ್ ಮೇಡ್ ಏನು ಮಮ್ಮಿ ಅದು?
ಹಾಂ, ಮನೆಯೊಳಗೆ ಮಾಡಿದ್ದಿದ್ದು.
ಹ್ಞೂ ಹ್ಞೂ ಹಾಕು ಹಾಕು ಬರೋಬ್ಬರಿ ಹಾಕು.
ಹ್ಞೂ ಇದೆಲ್ಲ ಕುಡಿಸಿ ಚಲೋತ್ನಾಗ ಕಲಿಸ್ಕೊಂಡ್ಬಿಡ್ತೇನೆ ನೋಡಿ ಇದು.
ಬಂತು ಮಮ್ಮಿ.
ಹ್ಞೂ
ಎಷ್ಟು ನಿಮಿಷ ಇಟ್ಕೋಬೇಕು ಹಿಂಗೆ ಕಲಿಸಿ?
ಹತ್ತು ನಿಮಿಷ ಪಾ.
ಹತ್ತು ನಿಮಿಷ ಜಾಸ್ತಿ ಆಗಂಗಿಲ್ಲ?
ಹಾಂ, ಹತ್ತು ನಿಮಿಷ ಇಲ್ಲ, ಹತ್ತು ನಿಮಿಷ ಬಿಟ್ಕೊಂಡ್ವಿ ಅಂದ್ರೆ ಮಸ್ತ್ ನೆನೆದು ಬಿಟ್ಟಿದೆ chicken, ಭಾರಿ ಟೇಸ್ಟ್ ಆಕೈತಿ.
ಹಾಂ, ಹೌದಾ ಮಮ್ಮಿ?
ಹ್ಞೂ ಈಗ ಇದನ್ನ ತೆಗೆದಿಟ್ಕೊಂಡ್ಬಿಡೋಣ.
ಹಾಂ
ನೋಡಪ್ಪ, chicken ಏನಾದ ಇಟ್ಕೊಂಡ್ಬಿಟ್ಟಿವಿ ಈಗ ನೆನೆಹಾಕಕ್ಕೆ.
ಹಾಂ
ಈಗ ಅದಕ್ಕೊಂದು ಮಸಾಲೆ ತಯಾರು ಮಾಡ್ಕೊಂಡು ಬರ್ರಿ.
ಹಾಂ
ಅರ್ಶಿನ ಹಾಕೊಳತ್ತೆ ನೋಡಪ್ಪ ಈಗ ಅರ್ಧ ಸ್ಪೂನ್ ಅಷ್ಟು,
ಹಾಂ
ಧನಿಯಾ ಪುಡಿ ಒಂದು ಸ್ಪೂನ್ ಅಷ್ಟು,
ಧನಿಯಾ ಪುಡಿ. ಹ್ಞೂ
ಜೀರಾ ಪೌಡ್ರ್ ನೋಡಪ್ಪ ಒಂದು ಸ್ಪೂನ್ ಅಷ್ಟು, ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಅಷ್ಟು.
ಹ್ಞೂ ಹ್ಞೂ
ಆಮ್ಯಾಗ ಕಸ್ತೂರಿ ಮೆಂತ್ಯ ಒಂದು ಹಾಕ್ಕೊಂಬಿಡೋಣ.
ಕಸ್ತೂರಿ ಮೆಂತೆ.
ಹ್ಞೂ
ಹ್ಞೂ
ಕಸ್ತೂರಿ ಮೆಂತ್ಯ ಒಂದು ಸ್ವಲ್ಪ ಹಾಕ್ಕೊಂಬಿಡ್ತೇನೆ ನೋಡಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಹಾಂ
ಇದೆಲ್ಲ ಮಸಾಲೆ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಪ್ಪ. ಇದೊಂದು ಬಾಳಿಗೆ ಇಟ್ಕೊಂಬಿಟ್ಟೆ ನಾನೀಗ. ಅದ್ರೊಳಗೆ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಬಿಡ್ತೇನೆ ನೋಡಿ.
ಮಮ್ಮಿ, ಈಗೇನು ಮಾಡ್ತೀನಿ ನಮ್ಮ ಮುಂದೆ?
ಈಗ ಒಣ ಮಸಾಲೆ ಪ ಇದು ಒಣ ಮಸಾಲೆ ತೊಗೊಂಬಿಟ್ಟೇನೆ.
ಒಣ ಮಸಾಲೆ.
ಒಂದು ಪಲಾವ್ ಎಲೆ, ಎಣ್ಣೆ ಬಿಸಿ ಆಗೈತದ.
ಹಾಂ, ಆಗೈತೆ ಆಗೈತೆ.
ಹಾಂ, ಒಂದು ಸ್ಪ ಒಂದು ಇಂಚಷ್ಟು ಶೋ ಇದು ಏನಂತಾರ ದಾಲ್ಚೀನಿ, ಇದು ಅಡವಿ ಏಲಕ್ಕಿ, ಹಸಿರು ಏಲಕ್ಕಿ, ಲವಂಗ, ಇದು ಜಾವಿತ್ರಿ.
ದಾಲ್ಚೀನಿ, ಅಡವಿ ಏಲಕ್ಕಿ, ಹಸಿರು ಏಲಕ್ಕಿ, ಲವಂಗ, ಜಾವಿತ್ರಿ.
ಹಾಂ, ಇದನ್ನ ಹಾಕೊಂಡು ಸ್ವಲ್ಪ ಅದ ಎಣ್ಣೆ ಒಳಗೆ ಇದು ನೋಡಪ್ಪ, ಪಾವು ಕೆ ಜಿ ಅಷ್ಟು ಉಳ್ಳಾಗಡ್ಡಿ ಇವು ಸಣ್ಣಾಗಿ ಉದ್ದಕ್ಕೆ ಹೆಚ್ಕೊಂಬಿಟ್ಟೆ ನೋಡಿ, ಅದನ್ನು ಹಾಕೊಳತ್ತೆ ನೋಡಿ.
ಸಣ್ಣ ಹೆಚ್ಕೊಂಡೆ ಮಮ್ಮಿ. ಅಬಾ, ಹಾಕು ಹಾಕು. ಅಯ್ಯೋ ಮಮ್ಮಿ,
ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಂಬಿಡ್ತೇನೆ.
ಮಮ್ಮಿ ರೆಡ್ ಆಗ್ಬೇಕು ಮಮ್ಮಿ ಇದು ಉಳ್ಳಾಗಡ್ಡಿ ವೈಟ್ ಹೋಗಿ.
ಹ್ಞೂ ಹ್ಞೂನ್ಪ. ಹಾಂ, ವೈಟ್ ಹೋಗ್ಯದ ರಡ್ಡ ಭಾಳ ಇಲ್ಲ ರಡ್ಡ ಅಂದ್ರೆ ಸ್ವಲ್ಪ ಮೆತ್ತಗಾದ್ರೆ ಸಾಕು.
ಹ್ಞೂ ಸ್ವಲ್ಪ ಹ್ಞೂ ಆದಂಗೆ ಆಗಿರ್ಬೋದಲ್ಲ ಈಗ.
ಹಾಂ, ಸ್ವಲ್ಪ ಮೆತ್ತಗಾದ್ರೆ ಸಾಕು ಉಳ್ಳಾಗಡ್ಡಿ. ಇಲ್ಲ, ಇನ್ನೂ ಸ್ವಲ್ಪ ಆಗ್ಬೇಕು.
ಹ್ಞೂ ಮಾಡಿ ಮಾಡಿ ಮಮ್ಮಿ, ರೆಡ್ ಆಗ್ತದೆ ಮಮ್ಮಿ ಇದು.
ಓಪ ಆತ್ಪ. ಇದೀಗ ನೋಡಿ ಎಷ್ಟು ಇದ್ದು ನಮ್ಮ ಉಳ್ಳಾಗಡ್ಡಿ ಎಷ್ಟು ಅದು ನೋಡು ಎಲ್ಲ ಕರಿಗ್ ಬಿಟ್ಟು.
ಹ್ಞೂ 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 ಹ್ಞೂ
ಈಗ ಇದ್ರೊಳಗೆ ಎರಡು ಸ ಒಂದೂವರೆ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು ಈಗ.
ಅದೇ ಮಮ್ಮಿ ಹೋಮ್ ಮೇಡ್.
ಹ್ಞೂ, ಹೋಮ್ ಮೇಡ.
ಯಾಕಂದ್ರೆ ನಾವು ಚಿಕನ್ಗೂ ಹಾಕೇವಿ ಈಗ ಮಸಾಲೆ ಮಿಕ್ಸ್ ಮಾಡ್ಬೇಕಾರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೂ ಒಂದು ಸ್ವಲ್ಪ ಹಾಕೊಂಡ್ಬಿಡೋಣ.
ಹ್ಞೂ ಹ್ಞೂ ಹಾಂ
ಇದನ್ನು ಪೂರ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ಇದು ನೋಡಪ್ಪ, ಈಗ ಮಸಾಲೆ ನಾವೇನು ಮಿಕ್ಸ್ ಮಾಡ್ತೀವಿ ಇಟ್ಕೊಂಡಿದ್ದಲ್ಲ ಮಸಾಲೆ, ಅದನ್ನ ಹಾಕೊಳತ್ತೆ ನೋಡಿ.
ಹಾಂ ಮಮ್ಮಿ. ಹಾಂ
ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಇದು ನೋಡಪ್ಪ, ಇದೆಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ.
ಹ್ಞೂ
ಟಮಾಟಿ ಪೇಸ್ಟ್, ಟಮಾಟಿ ತೋರಿಸಲೆ ಸ್ವಲ್ಪ.
ಹಾಂ
ಈಗ ನೋಡ, ನಾಲ್ಕು ಟಮಾಟಿ ಹಾಂ ಮಿಕ್ಸ್ ಮಾಡ್ಕೊ, ಇದು ಮಿಕ್ಸಿ ಒಳಗೆ ಹಾಕೊಂಡ್ಬಿಟ್ಟೈತೆ ನೋಡಿ.
ಗ್ರೈಂಡರ್ದಾಗ ಹಾಕೊಂಡಿದ್ದಿದ್ದೆ
ಹಾಂ ಹಾಕ್ಬಿಡು.
ಹಾಕ್ಲಿ ಮಮ್ಮಿ ಈಗ?
ಹ್ಞೂ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಬಿಡ್ತೇನೆ ನೋಡಿ. ಈಗ ನೋಡಪ್ಪ, ಅದೇ ಏನು ಗ್ರೈಂಡರ್ ಒಳಗೆ ಇದ್ದಿತ್ತಲ್ಲ ಟಮಾಟಿ, ಅದು ಸ್ವಲ್ಪ ನೀರು ಹಾಕೊಂಡು ಹಾಕೊಳತ್ತೀನಿ ನೋಡಿ.
ಹ್ಞೂ ಹ್ಞೂ
ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಎಲ್ಲ ಹಸಿ ವಾಸನೆ ಹೋಗೋ ಮಟಾನು ಇದನ್ನ ಬಾಯ್ಲ್ ಮಾಡ್ಕೊಂಬಿಟ್ಟೇನೆ.
ಹ್ಞೂ
ನೋಡಪ್ಪ, ಇದು ಉಪ್ಪಪ್ಪ, ಇದು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಹಾಕೊಂಡ್ಬಿಡತ್ತೆ ನೋಡಿ.
ಮತ್ತೇನು ಮಮ್ಮಿ ಇದೆ?
ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ಮತ್ತೆ ಮುನ್ನ ನೋಡಪ್ಪ, ನಾ ಪ್ಯಾನ್ ಇಟ್ಕೊಂಡಿನಿದ.
ಹಾಂ ಮಮ್ಮಿ. ಹಾಂ
ಇದು ಎದಕ್ಕಪ್ಪ ಅಂತ ಹೇಳಿದ್ರೆ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿಲ್ಲ chicken, ಅದನ್ನು ಶಾಲೋ ಫ್ರೈ ಮಾಡ್ಕೊಂಡ್ಬಿಡ್ತೇನೆ.
ಅದಕ್ಕೆ ರೀ. ಹಾಂ
ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೊಳಕತ್ತೇನೆ ಈಗ.
ಹಾಂ ಮತ್ತೆ ಇದು ಮಮ್ಮಿ ಮಸಾಲ ಕುದಿಯಾತೈತಿ, ಮತ್ತೆ ಅಲ್ಲೇನು ಚಾಲು ಮಾಡೀನಿ?
ಎಣ್ಣೆ ಬಿಸಿ ಹಾಂ ಕುದಿಯದಪ್ಪ ಇದು. ಇದು ಶಾಲೋ ಫ್ರೈ ಮಾಡ್ಕೋತೇನೆ ನೋಡಿ.
ಶಾಲೋ ಫ್ರೈ ಏನಿದೆ?
ಹಾಂ chicken ಶಾಲೋ ಫ್ರೈ ಮಾಡ್ಕೊಂಡ್ಬಿಡ್ತೇನೆ.
ಹಾಂ ಮಾಡಿ ಮಾಡ. ಹ್ಞೂ ಹಾಂ ಮಮ್ಮಿ.
ಈಗ ನೋಡಪ್ಪ, ನಾವೇನು chicken ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ಲ, ಅದನ್ನು ಹಾಕೊಳತ್ತೇನೆ ನೋಡಿ.
ಹಾಂ ಹಾಂ ಹಾಂ
ಹ್ಞೂ ಮುನ್ನ ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳತ್ತೇನೆ ನಾನು.
ಹಾಂ ಮಮ್ಮಿ. ಹಾಂ
ಇದನ್ನ ಇಷ್ಟ ಸಣ್ಣಗೆ ಇಟ್ಕೊಂಡು ಶಾಲೋ ಫ್ರೈ ಮಾಡ್ಕೊಳ್ಳೋದು ಇದು.
ಓ ಭಾಳ ಚೆನ್ನಾಗಿ.
ಮುನ್ನ ಇದನ್ನೇನು ನಾವು ಶಾಲೋ ಫ್ರೈ ಮಾಡ್ಕೊಂಡಿಲ್ಲ chicken, ಇದನ್ನ ಹಾಕೊಳತ್ತೇನೆ ನೋಡಿದ್ರೊಳಗೆ.
ಹಾಂ ಹೌದು ಹಾಕಿ.
ಹ್ಞೂ ಇದನ್ನ ನೋಡಪ್ಪ, ಎಲ್ಲ ಮಿಕ್ಸ್ ಮಾಡ್ಕೊಬಿಡತ್ತೇನೆ ಈಗ.
ಹಾಂ
ಎಲ್ಲ ಚಲೋ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟೆ ಅಂದ್ರೆ ನಮ್ಮ chicken ಗ್ರೇವಿ ಮಸ್ತ್ ಆಕೈತೆ ನೋಡಿ, ಡಾಬಾ ಸ್ಟೈಲ್.
ಹ್ಞೂ
ಮುನ್ನ ನೋಡು, ಸ್ವಲ್ಪ ನೀರು ಹಾಕೊಂಡ್ಬಿಡತ್ತೇನೆ ಈಗ.
ಹ್ಞೂ
ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ.
ಎಷ್ಟು ನಿಮಿಷ ಮಮ್ಮಿ ಈಗ ಮತ್ತೆ?
ಇದು ಹತ್ತು ನಿಮಿಷ ಈಗ ಹತ್ತು ನಿಮಿಷ ಬಿಟ್ಕೊಂಡ್ರೆ ಆತು ನೋಡಿ, ನಮ್ದು chicken gravy dhaba style chicken gravy ready ಆಯ್ತು.
ಹಾಂ
ಈಗ ನೋಡಪ್ಪ, ಲಾಸ್ಟ್ನಾಗ ಒಂದು ಸ್ಪೂನ್ ಅಷ್ಟು ಗರಂ ಮಸಾಲೆ ಹಾಕೊಂಬಿಡತ್ತೆ ನೋಡಿ.
ಹಾಕೋ ಮಮ್ಮಿ.
ಹಾಕೊಂಡು ಎಲ್ಲಾನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಮುಗ್ದಂಗೆ ಆತು ಮಮ್ಮಿಗೆ ಹಾಕೋದು ತೆಗಿದಲ್ಲ.
ಹಾಂ ಆತಪ್ಪ. ನೋಡ್ರಿ ಫ್ರೆಂಡ್ಸ್, ಆತಿದೆ ನಮ್ಮ ಗ್ರೇವಿ ಈಗ. ಅದ್ರ ಮ್ಯಾಗ ಸ್ವಲ್ಪ ರೀ ಕೊತ್ತಂಬರಿ ಹಾಕೊಂಬಿಡತ್ತೇನೆ ನೋಡ್ರಿ. ಎಲ್ಲಾಗ ಮಿಕ್ಸ್ ಮಾಡ್ಕೊಂಬಿಡನ್ರಿ ಕೊತ್ತಂಬರಿ ಒಂದು ಹಾಕಿದ ಮ್ಯಾಗ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ ಮ್ಯಾಗ ಫ್ರೆಂಡ್ಸ, ಗ್ಯಾಸ್ ಅಂದ್ರೆ ಹಾಫ್ ಮಾಡ್ಕೊಂಬಿಡನ್ರಿ. ಆತು ನಮ್ದು chicken gravy dhaba style.
So friends, ನಾನು ನಮ್ಮ ಮಮ್ಮಿ ಸೇರಿ ಮಾಡಿರುವಂಥ ಧಾಬಾ ಸ್ಟೈಲ್ ಚಿಕನ್ ಗ್ರೇವಿ ನಿಮಗೆಲ್ಲ ಇಷ್ಟ ಆದರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ.